ನನ್ನ ಹೆಸರು ಕೃಷ್ಣ ಅಂತೇಳಿ. ಇಲ್ಲಿ ನಮ್ಮ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನವು ಸಾವಿರದ ಒಂಬೈನೂರ ನಲವತ್ತ ಏಳರಿಂದನೂ ಸಹ ಸ್ಥಾಪನೆಯಾಗಿ ಅದು ಹದಿಮೂರು ವರ್ಷ ಆದ ನಂತರ ಪುನರುಜ್ಜೀವನಕ್ಕೊಳಿಸೋದಕ್ಕೋಸ್ಕರ, ನವೀಕರಣಕ್ಕೋಸ್ಕರ ಅದನ್ನು ಒಡೆದಾಕಿ ಕೆಡವಿ ಎರಡು ಸಾವಿರದ ಐದರಲ್ಲಿ ಮತ್ತೆ ಪ್ರಾರಂಭ ಮಾಡಿದ್ದು. ಅಲ್ಲಿಂದ ಇಲ್ಲಿವರೆಗೂ ಸತತವಾಗಿ ಅಲ್ಲಿಂದ ಇಲ್ಲಿವರೆಗೂ ಸತತವಾಗಿ ನಮ್ಮ ದೇವಸ್ಥಾನದಲ್ಲಿ ಹಿಂದೆ ನಡೆಸ್ಕೊಂಬಂದಂಥ ಶ್ರಾವಣ ಸಪ್ತಾಹ, ನವರಾತ್ರಿ ಮಹೋತ್ಸವ, ನವರಾತ್ರಿಯಲ್ಲೂ ಸಹ ಸಂಗೀತೋತ್ಸವ ಒಂಬತ್ತು ದಿವಸಗಳು ಸಹ ನಡೆಯುತ್ತೆ. ಪ್ರತಿದಿನ ವಿವಿಧ ವಿದ್ವಾಂಸರು, ಸಂಗೀತಗಾರರು ಅವರೆಲ್ಲ ಸೇರಿ ಪ್ರತಿದಿನ ಒಬ್ಬೊಬ್ಬರು ನಡೆಸ್ಕೊಡ್ತಾ ಬಂದಿದ್ದಾರೆ. ಹಾಗೆ ಅಂದು ಪ್ರತಿದಿನ ಸ್ವಾಮಿಗೆ ದಶಾವತಾರದ ಒಂದೊಂದು ಅಲಂಕಾರ ಸಹ ಮಾಡ್ತಾ ಬರ್ತಾಯಿದ್ದೀವಿ. ಅಲ್ಲದೆ ಇದು ಎಂಬತ್ತು ವರ್ಷ ಕಳೆದಿದೆ. ಅದು ಎಂಬತ್ತನೇ ಮ ಕಳೆದ ನವರಾತ್ರಿಯಲ್ಲಿ ಎಂಬತ್ತನೇ ಶರನ್ನವರಾತ್ರಿ ಮುಗಿಸಿ ಬಂದಿದ್ದೇವೆ. ಈಗ ಏಕಾದಶಿ, ಇದು ಸಹ ಪ್ರತಿ ವರ್ಷ ಏಕಾದಶಿಯಂದು ಭಕ್ತಾದಿಗಳು ಸಾಲಿನಲ್ಲಿ ನಿಲ್ಲುವಾಗ ಆ ಭಗವಂತನ ನಾಮಸ್ಮರಣೆಯಲ್ಲಿ ಮುಳುಗಲಿ ಅಂತೇಳಿ ಏರ್ಪಡಿಸಿದಂಥ ಸಾಂಸ್ಕೃತಿಕ ಕಾರ್ಯಕ್ರಮ. ಅಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಸಂಗೀತ, ನೃತ್ಯ, ಭರತನಾಟ್ಯ ಇಂಥದ್ದೆಲ್ಲ ಕಾರ್ಯಕ್ರಮಗಳು ನಡೀತಾ ಬರ್ತಾಯಿದೆ. ಸಾಮೂಹಿಕ ಭಜನೆಗಳು ಸಹ ನಡೀತಾ ಬರ್ತಾ ಇರೋದ್ರಿಂದ ದಿನ ದಿನಕ್ಕೆ ನಮ್ಮ ದೇವಸ್ಥಾನ ಪ್ರಚಲಿತಗೊಳ್ತಾ ಇದೆ ಅಂತ ನನ್ನ ಅಭಿಪ್ರಾಯ. ಹಾಗೆಯೇ ಸಹ ನಮ್ಮ ದೇವಸ್ಥಾನದ ಅಲಂಕಾರನೂ ಸಹ ತುಂಬ ಜನ ಮೆಚ್ಕೊಂಡಿದ್ದಾರೆ. ಭಾಳ ದೂರದಿಂದ ಬಂದು ಸ್ವಾಮಿಯ ದರ್ಶನ ಮಾಡ್ತಾರೆ. ಸ್ವಾಮಿಯ ಸತ್ಯವೂ ಸಹ ಹಾಗೇ ಇದೆ. ಯಾರೇ ಇಲ್ಲಿ ಬಂದು ಸ್ವಾಮಿಯಲ್ಲಿ ಹರಕೆ ಇಟ್ಟಾರೆ ಅದು ಖಂಡಿತ ನೆರವೇರುತ್ತೆ. ಹಾಗಾಗಿ ಯಾರು ಬೇಡ್ಕೊಂಡು ಹೋಗಿದ್ರು ಅವ್ರದ್ದೆಲ್ಲ ಮುಗಿಸ್ಕೊಂಡು ಅವ್ರು ಫಲದಾಯಕವಾಗಿ ಬಂದು ಮತ್ತೆ ಸೇವೆ ಮಾಡಿ ಈ ದೇವಸ್ಥಾನಕ್ಕೆ ಕೊಡುಗೆ ನೀಡ್ತಾ ಬಂದಿದ್ದಾರೆ. ಇಂಪ್ರೂವ್ ಆಗೋದಕ್ಕೆ ಅವರೆಲ್ಲ ಕಾರಣ. ಎಂಥವರೇ ಆಗಲಿ, ಬಡವರಾಗಲಿ, ಶ್ರೀಮಂತರಾಗಲಿ, ಆ ಭಗವಂತನಲ್ಲಿ ಬಹಳ ಶಕ್ತಿ ಇದೆ. ಆದ್ದರಿಂದ ಎಲ್ಲರೂ ತಪ್ಪಿಸದೆ ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಆ ಭಗವಂತನ ಅನುಗ್ರಹನ ಎಲ್ಲರೂ ಹೊಂದ್ತಾ ಇದ್ದಾರೆ. ಅವರೆಲ್ರಿಗೂ ಸಹ ಭಗವಂತನ ಕರುಣೆ ದೊರೀತಾ ಇದೆ. ಅವ್ರ ಕುಟುಂಬವರೆಗೂ ಸಹ ಏಳಿಗೆ ಹೊಂದ್ತಾ ಇದೆ. ಇದು ನಮಗೆಲ್ಲ ಒಂದು ಭಾಗ್ಯ. ಆ ಭಗವಂತನ ಸೇವೆಯಲ್ಲಿ ನಾವೆಲ್ಲ ಅವ್ರ ಸೇವಕರಾಗಿ ಕೆಲಸ ಮಾಡ್ತಾ ಇರೋದು ನಮ್ಮ ಭಾಗ್ಯ ಅಂತ ತಿಳ್ಕೊಂಡು, ಪ್ರಸಾದವಾಗಿ ಪ್ರತಿ ಭಕ್ತಾದಿಗಳಿಗೂ ಲಾಡು ನಾವು ಸ ಕಂಟಿನ್ಯೂಸ್ ಕೊಡ್ತಾ ಬರ್ತಾಯಿದ್ದೀವಿ. ಬೆಳಿಗ್ಗೆ ಶುರು ಆದರೆ ಆರು ಗಂಟೆಗೆ ಪ್ರಸಾದ ಶುರು ಆದರೆ ರಾತ್ರಿ ಹತ್ತುವರೆವರೆಗೂ ಸಹ ಎಲ್ಲ ಭಕ್ತಾದಿಗಳಿಗೂ, ಬಡವರಾಗಲಿ ಶ್ರೀಮಂತರಾಗಲಿ ಧರ್ಮದರ್ಶನದವರಾಗಲಿ ಎಲ್ಲರಿಗೂ ಸಹ ಲಡ್ಡುಗಳನ್ನ ಸಹ ಈ ಪ್ರಸಾದವಾಗಿ ಕೊಡ್ತಾ ಅವ್ರಿಗೆಲ್ಲರಿಗೂ ಆ ಭಗವಂತನು ಒಳ್ಳೇದು ಮಾಡಲಿ ಅಂತೇಳಿ ಪ್ರಾರ್ಥಿಸ್ತಾ ಇರ್ತೀವಿ. ಸುಮಾರು ಏಕಾದಶಿಯಲ್ಲಿ ಸುಮಾರು ಐವತ್ತರಿಂದ ಅರವತ್ತು ಸಾವಿರ ಜನ ಬರ್ತಾರೆ ನಮ್ಮ ದೇವಸ್ಥಾನಕ್ಕೆ. ಇದು ರಾತ್ರಿ ಹತ್ತು ಗಂಟೆವರೆಗೂ ನಡೆಯೋದ್ರಿಂದ ಸುಮಾರು ಕೆಲವು ಬಾರಿ ಅಂತೂ ಎಂಬತ್ತು ಸಾವಿರಕ್ಕೂ ಮೇಲೆ ಬಂದಿದೆ. ಕೆಲವು ಬಾರಿ ಎಂಬತ್ತು ಸಾವಿರಕ್ಕೂ ಮೇಲೆ ನಾವೆಲ್ಲ ಲಡ್ಡು ಮಾಡಿಸ್ತೀವಲ್ಲ, ಅದೆಲ್ಲ ಖರ್ಚಾಗಿದೆ ಅಂದರೆ ಅಷ್ಟು ಭಕ್ತಾದಿಗಳು ಬಂದು ಸ್ವಾಮಿ ದರ್ಶನ ಮಾಡಿ ಆ ಸ್ವರ್ಗದ ಬಾಗಿಲೊಳ ಹಾದು ಹೋಗಿದೆ, ಕೃತಾರ್ಥರಾಗಿದ್ದಾರೆ ಅಂತ ನನ್ನ ಭಾವನೆ. ಈ ಮುಂದೆ ಪೇಜಾವರ ಶ್ರೀಗಳಿದ್ರಲ್ಲ, ಅವರು ಬಂದು ಸುದರ್ಶನ ಹೋಮ ಮಾಡಿ ನಮ್ಮದು ಪುನರುತ್ಥಾನಕ್ಕೆ ನಾಂದಿ ಆಡಿದ್ರು. ಅವರು ಹೋಮ ಮಾಡಿದ ಮೇಲೇ ನಾವು ನವೀಕರಣಕ್ಕೆ ಪ್ರಾರಂಭ ಮಾಡಿದ್ದು. ಆದ ನಂತರ ಶ್ರೀ ವಿದ್ವಾಂಸರು ವಿದ್ಯಾಶಂಕರ್ ಅವರು ಸಹ ಇಲ್ಲಿ ಬಂದು ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಶಶಿಧರ್ ಕೋಟೆಯವರು ಸಹ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಅನೇಕ ವಿದ್ವಾಂಸರು ಈ ಸಂಗೀತೋತ್ಸವ ವಾರ್ಷಿಕೋತ್ಸವ ಮಾಡ್ತೀವಿ, ಆಗ ಮಹಾನ್ ಕಲಾವಿದರು ಬಂದು ಸಂಗೀತ ನಡೆಸ್ಕೊಡ್ತಾರೆ. ಹಾಗೂ ಸಾಮೂಹಿಕ ಕಲ್ಯಾಣೋತ್ಸವದಲ್ಲಿ ಸುಮಾರು ಜನ ಸಾಮೂಹಿಕ ಕಲ್ಯಾಣೋತ್ಸವದಲ್ಲಿ ಭಾಗಿಯಾಗಿ ಆ ಭಗವಂತನಿಗೆ ಕಲ್ಯಾಣೋತ್ಸವ ಮಾಡಿಸಿ ಆನಂದ ಪಡ್ತಾರೆ. ಇದು ನಮ್ಮ ದೇವಸ್ಥಾನದ ರೂಢಿಯಲ್ಲಿದೆ. ಭಾಳ ಸಂತೋಷ, ಎಲ್ರಿಗೂ ಒಳ್ಳೆಯದಾಗಲಿ.
ನಮಸ್ಕಾರ ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಪ್ರತಿ ವರ್ಷ ನಮ್ಮ ದೇವಸ್ಥಾನದಲ್ಲಿ ವಿವಿಧ ಅಲಂಕಾರಗಳೊಡನೆ ಅದ್ಧೂರಿಯಾಗಿ vaikunta ekadashi ಆಚರಣೆ ನಡೆಯುತ್ತೆ. ಸಾಕಷ್ಟು ಸಂಗೀತ ಕಾರ್ಯಕ್ರಮಗಳು ನಡೆಯುತ್ತೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸುಂದರ ವೇದಿಕೆ ಆಗುತ್ತೆ. ನುರಿತ ಕಲಾವಿದರು ಮತ್ತು ಗಾಯಕರು, ವಾದ್ಯಗೋಷ್ಠಿಗಳವರು ಬರ್ತಾರೆ ಇಲ್ಲಿ. ಅವ್ರಗಳ ಅವರ ಜೊತೆಗೂಡಿ ಹೆಚ್ಚು ಪ್ರತಿನಿತ್ಯ ವಿವಿಧ ಕಾರ್ಯಕ್ರಮಗಳು ಅಲಂಕಾರದ ಜೊತೆಗೆ ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಸಂಗೀತ ಕಾರ್ಯಕ್ರಮ ನಡೆಯುತ್ತೆ.
ಬಾರೋ ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮುದ್ದು ಮುಖದ ಮಗುವೇ ನಿನಗೆ ಮುದ್ದು ಕೊಡುವೆನು ಬಾರೋ, ಮುದ್ದು ಮುಖದ ಮಗುವೇ ನಿನಗೆ ಮುದ್ದು ಕೊಡುವೆನು ಬಾರೋ, ನಿರ್ಭಯವೇಕೋ ನಿನ್ನೊಳಗೆ ನಾ ಕೊಂದಿದ್ದೇನು ಬಾರೋ, ನಿರ್ಭಯವೇಕೋ ನಿನ್ನೊಳಗೆ ನಾ ಕೊಂದಿದ್ದೇನು ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ.